ನಮಸ್ಕಾರ ವೀಕ್ಷಕರೇ, ಜೀವನದಲ್ಲಿ ಇವತ್ತು ಮದುವೆ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲಿ ತುಂಬ ಸಮಸ್ಯೆ ಕಾಡ್ತಾ ಇರುತ್ತೆ. ಎಷ್ಟೋ ಜನಗಳು ಜಾತಕದಲ್ಲಿ ಪ್ರತಿಯೊಬ್ಬರು ತಿಳ್ಕೊತಾರೆ, ಜಾತಕ ಯಾವ ಥರ ನಮ್ಗೆ ರಾಶಿ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸ್ಸು, ಮಕರ, ಕುಂಭ, ಮೀನ, ಹನ್ನೆರಡು ರಾಶಿ ಪ್ರಕಾರದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ರಾಶಿಗೆ ಒಬ್ಬರು ಅಧಿಪತಿ ಅಂತ ಇರ್ತಾರೆ. ಅಲ್ಲಿ ಅಧಿಪತಿ ಇದ್ದಾಗ ನಮ್ಗೆ ಕಂಕಣ ಭಾಗ್ಯ, ನಮ್ಗೆ ಯಾವ ಯಾವ ಲಗ್ನದಲ್ಲಿ ನಮ್ಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇದೆ. ಇವತ್ತು ಆ ಕೂಡಿ ಬಂದಂಥ ಒಂದು ಜಾತಕವನ್ನು ನಾವು ಪ್ರತಿಯೊಬ್ಬರ ಮನೆಯಲ್ಲಿ ಆಲೋಚನೆ ಮಾಡ್ತಾ ಇರ್ತೀವಿ. ನಮ್ಗೆ ಯಾಕೆ ಮದುವೆ ಲೇಟ್ ಆಗ್ತಾ ಇದೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಆಗಿದೆ, ಇಪ್ಪತ್ತು ಎಂಟಾಗಿದೆ, ಮೂವತ್ತು ವರ್ಷ ಆಗಿದೆ, ಹುಡುಗಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗಿದೆ, ಕಂಕಣ ಬಲ ಯಾವುದಕ್ಕೂ ಕೂಡಿ ಬರ್ತಾ ಇಲ್ಲ, ಏನು ಮಾಡಿದರೆ ನಮ್ಗೆ ಫಲ ಸಿಗ್ತಾ ಇಲ್ಲ, ಅದಕ್ಕೆ ಕಾರಣಗಳೇನು ಅನ್ನಂಥ ವಿಚಾರಗಳನ್ನು ಕೆಲವು ಜಾತಕದಲ್ಲಿ ನೋಡ್ತಿರ್ತಾರೆ. ಜಾತಕದಲ್ಲಿ ನಾವು ಜನರಲ್ವಾಗಿ ನಾವು ವಿಚಾರ ಮಾಡಿದಾಗ ಕುಜ, ರಾಹು, ಶನಿ, ಕೇತು ಈ ಏರುಪೇರು ಗ್ರಹಗತಿಗಳಿದ್ದಾಗ ಕಂಕಣ ಬಲದಲ್ಲಿ ಇವರಿಗೆ ಕುಜ ಮಂಗಳ ದೋಷ ಇದೆ ಲಗ್ನದಲ್ಲಿ, ರಾಹು ದೋಷ ಇದೆ ಲಗ್ನದಲ್ಲಿ. ಈ ಲಗ್ನದಲ್ಲಿ ರಾಹು ದೋಷ ಇರುವುದರಿಂದ ಎಷ್ಟು ಗಂಡು ಹೆಣ್ಣು ಕಾರ್ಯ ಕಲ್ಯಾಣ ಬಗ್ಗೆ ಏನೂ ಪ್ರಯತ್ನ ಮಾಡಿದರೆ ನಮಗೆ ನೂರಕ್ಕೂ ನೂರು ಫಲ ಸಿಗ್ತಾ ಇಲ್ಲ. ಜಾತಕದಲ್ಲಿ ಪ್ರತಿಯೊಬ್ಬರು ಪರಿಶೀಲಿಸಿದಾಗ ಕೆಲವು ಜಾತಕದಲ್ಲಿ ಯಾರೋ ಒಬ್ಬರು ಲವ್ ಮಾಡಿಕೊಂಡು ಎಲ್ಲೇ ಒಂದು ಮದುವೆ ಮಾಡಿಕೊಂಡು ಅಲ್ಲಿ ಆ ಮದುವೆಯಲ್ಲಿ ಹೊಂದಾಣಿಕೆ ಇಲ್ದಾಗ ಆ ಮದುವೆ ಸಂಬಂಧವನ್ನು ಹರಿದು ದೂರ ಆಗಿ ತೊಂದರೆ ಕೊಟ್ಟು, ಆದರೆ ಎರಡನೇ ಸಂಬಂಧದಲ್ಲಿ ಹುಡುಕಿದಾಗ ತಾಯಿ ತಂದೆಗೆ ಬಹಳ ನೋವು ಆಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಮದುವೆ ಅನ್ನೋದು ಇವತ್ತಿಂದಲ್ಲ, ಇದು ವಂಶ ಪರಂಪರೆ ಅಂತ ಹೇಳ್ತೀವಿ ನಾವು. ಒಂದು ಕಡೆ ಮೂರು ಗಂಟು ತಾಳಿಗೆ ಮೂರು ಗಂಟು, ಒಂದು ಪುರುಷ ಒಂದು ಸ್ತ್ರೀಗೆ ಮೂರು ಗಂಟೆ ಕಟ್ಟಿಬಿಟ್ನಂದ್ರೆ ಒಂದು ಕಾಲು ಪಿಲ್ಲೆ, ಒಂದು ಮತ್ತು ನೋಡಬೇಕಂದ್ರೆ ಒಂದು ಅರಿಶಿಣ ಕುಂಭದಲ್ಲಿ ಆಗಲಿ ಅರಿಶಿಣ ದಾರ ಆಗಲಿ ಅವರು ಕಟ್ಟಿದ್ದ ಒಂದು ಗಟ್ಟಿ ಮುಟ್ಟಿದ್ದು ಬಿಟ್ನಂದ್ರೆ ಒಂದು ಸ್ತ್ರೀ ರೂಪದಲ್ಲಿ ಅವನ ಗಂಡ ರಾಜನ ಮಾಡೋಕ್ಕೂ ಸರಿ ಇರ್ತಾಳ, ಹುಚ್ಚನು ಮಾಡೋಕ್ಕೂ ಸರಿ ಇರ್ತಾಳೆ. ಅದು ಸ್ತ್ರೀ ಕೈಯಲ್ಲಿ ಯೋಗ ಇರುತ್ತೆ. ಅದು ಹೇಳ್ತಾರೆ ನೋಡಿ, ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಹೇಳ್ತಿದ್ರು, ಒಂದು ಮನೆ ಕಟ್ಟಿದ್ದು ಒಂದು ಯೋಗ, ಒಂದು ಸ್ತ್ರೀ ತಗೊಂಬಂದಿದ್ದು ಒಂದು ಯೋಗ, ಒಂದು ಏನಾದರೂ ಒಂದು ಮಗು ಮನೇಲಿ ಒಂದು ಗಂಡು ಮಗು ಹುಟ್ಟಿದ್ರೆ ಒಂದು ಯೋಗ, ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಒಂದು ಯೋಗ ಅಂತ ಹೇಳ್ತೀವಿ ನಾವು. ಆ ಥರ ಒಂದು ಹೆಣ್ಣು, ಮಣ್ಣು, ಹೊನ್ನು ಇದು ಮೂರು ಒಲಿಬೇಕಾದ್ರೆ ನಮಗೊಂದು ಯೋಗ ಬೇಕಾಗುತ್ತೆ. ಒಂದು ಕರೆಕ್ಟವಾಗಿ ಸಾಲಾವಳಿ ತಿಳ್ಕೊಂಡಾಗ, ಒಂದು ಜಾತಕ ತಿಳ್ಕೊಂಡಾಗ ನಮಗೆ ಏನಾದರೂ ಒಂದು ಒಳ್ಳೆ ಪ್ಲಾನ್ ಮಾಡ್ಬೋದು, ಒಳ್ಳೆ ಕಾರ್ಯ ಕಲ್ಯಾಣ ಮಾಡ್ಬೋದು, ಒಂದು ಒಳ್ಳೆ ಜಾಗದಲ್ಲಿ ಹೋಗಿ ನಮಗೊಂದು ಕಾರ್ಯದಲ್ಲಿ ಒಂದು ನಮ್ಗೆ ಫಲ ಸಿಗ್ಬೋದು ಅನ್ನೊಂದು ಒಂದು ಪ್ರಶ್ನೆ ತುಂಬ ತುಂಬ ಕಾಡ್ತಾ ಇರುತ್ತೆ. ಎಷ್ಟೋ ಜನ ತಾಯಿಂದ್ರು ಹೇಳ್ತಾ ಇರ್ತಾರೆ, ಅಯ್ಯೋ ಮಗ ಗುರುಗಳೇ ಡಿಗ್ರಿ ಓದಿದ್ದಾಳೆ ನನ್ನ ಮಗಳು, ಮಗ ಬಿ ಎ ಓದಿದ್ದಾನೆ, ಡಾಕ್ಟ್ರ್ ಆಗಿದ್ದಾನೆ. ಅರ್ಥ ಆಯ್ತಾ? ಡಾಕ್ಟ್ರಿಗೆ ಡಾಕ್ಟ್ರೇ ಮಾಡಿಕೊಡಬೇಕು, ಬಿ ಎ ಅವರಿಗೆ ಬಿ ಎನೇ ಮಾಡಿಕೊಡಬೇಕು, ರೈತನಿಗೆ ರೈತನೇ ಮಾಡಿಕೊಡ್ಬೇಕು ಅನ್ನೋದು ಕಾಲ ಬಂದ್ಬಿಟ್ಟಿದೆ ಇವಾಗ. ಯಾಕಂದ್ರೆ ಜಾಸ್ತಿ ಓದಿದರೆ ಜಾಸ್ತಿ ವಿದ್ಯಾವಂತ, ಜಾಸ್ತಿ ಓದಿದರೆ ಜಾಸ್ತಿ ವಿದ್ಯಾವಂತರನ್ನೇ ಹುಡುಗಬೇಕು. ಮತ್ತು ರೈತ ಅಪ್ಪ ಒಂದು ಭೂಮಿ ಕೆಲಸ ಮಾಡಿದ್ರೆ ಮತ್ತು ಆಯಮ್ಮ ರೈತರ ಕೆಲಸ ಮಾಡಂತ ಹೆಣ್ಣು ಮಗಳು ಬೇಕು ಅಂತ ಕಾಲಮಾನ, ಅಂತ ವರ್ತಮಾನ, ಅಂತ ಜಗತ್ತೇ ಈ ನಡುವೆ ಬಂದ್ಬಿಟ್ಟಿದೆ. ಅದರಿಂದ ನಾವೇನು ತಿಳ್ಕೊಬೇಕಾದ್ರೆ ನಮ್ಮ ಜಾತಕವನ್ನು, ನಮ್ಮ ಕುಂಡಲಿವನ್ನು, ನಮ್ಮ ನಾಮ ನಕ್ಷತ್ರವನ್ನು ಅದು ಪರ್ಫೆಕ್ಟಾಗಿ ತಿಳ್ಕೊಂಡು ಬಿಟ್ಟು ನಾವೊಂದು ಕರೆಕ್ಟ್ ಒಂದು ಕಾರ್ಯ ಮಾಡಿದರೆ ನಮ್ಗೆ ಖಂಡಿತ ಫಲ ಸಿಗುತ್ತೆ. ಮದುವೆ ಆದ ನಂತರ ಸಂಸಾರ ಚೆನ್ನಾಗಿರಬೇಕು, ಮದುವೆ ಆದ ನಂತರ ಒಳ್ಳೆ ಮಕ್ಕಳಾಗಬೇಕು ಮತ್ತು ಒಳ್ಳೆ ತಾಯಿ ತಂದೆಗೆ ಕುಟುಂಬಸ್ಥರಾಗಿ ನಡಿಬೇಕು. ಅಕ್ಕಪಕ್ಕ ನೋಡಿದ್ರೆ ಸತೆ ಪ ಮೊನ್ನೆ ಮದುವೆ ಮಾಡಿದಾರಪ್ಪ, ಎಷ್ಟು ಚೆನ್ನಾಗಿದ್ದಾರೆ ಇವರು, ಮೂಗಿನಲ್ಲಿ ಬಳ್ಳಿಟ್ಟುಕೋಬೇಕು. ನೋಡಬೇಕಂದ್ರೆ ಮನಸ್ಸಿನಲ್ಲಿ ಕೆಟ್ಟ ದೃಷ್ಟಿ ಬೀಳಬಾರ್ದು. ಅವರಿಗೆ ಒಂದು ಒಳ್ಳೆ ಕಾರ್ಯ ಕಲ್ಯಾಣ ಆಗಬೇಕಂದ್ರೆ ಅವರಿಗೆ ಮಂಗಳ ಕುಜ ದೋಷ, ಜಾತಕದಲ್ಲಿ ಏನಾದರೂ ದೋಷ, ಅವರ ಜಾತಕದಲ್ಲಿ ಏನಾದರೂ ಕರ್ಮಾದಿಗಳಿದೆ, ಅದಕ್ಕೆ ಏನೇನು ಶಾಂತಿ ಮಾಡಬೇಕು, ನಾವು ಏನೇನು ಪೂಜೆ ಮಾಡಬೇಕು, ಅದಕ್ಕೆ ಏನೇನು ಪುನಸ್ಕಾರ ಮಾಡಬೇಕು, ಅದು ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕು. ಯಾಕಂದ್ರೆ ನಾವು ತಿಳ್ಕೊಲಾರ್ದಂಗೆ, ನಾವು ಪಡ್ಕೊಲಾರ್ದಂಗೆ ಯಾವುದು ಮಾಡೋಕ್ಕಾಗಲ್ಲ. ಯಾವುದಕ್ಕೂ ಒಂದು ವಶೀಕರಣ ಇರ್ಬೇಕಂತ ಹೇಳ್ತೇವೆ. ಒಂದು ದೇವರು ಬರ್ಬೇಕಂದ್ರೆ ನಮ್ಗೆ ವಶ ಆಗಬೇಕು, ಒಂದು ಮನೇಲಿ ಪೂಜೆ ಮಾಡ್ಬೇಕಂದ್ರೆ ನನಗೆ ವಶ ಆಗಬೇಕು, ನನ್ನ ಕೆಲಸ ಕಾರ್ಯ ಆಗ್ಬೇಕಂದ್ರೆ ನನಗೊಂದು ವಶ ಆಗಬೇಕು. ನನ್ನ ಹತ್ರ ಯಾವುದೂ ಕೆಲಸ ಕಾರ್ಯದಲ್ಲಿ ಒಂದು ಯಾವುದೋ ಕಲ್ಯಾಣದಲ್ಲಿ ನನಗೆ ಯಾವುದೂ ವಶ ಇಲ್ದಾಗ ನನಗೆ ಯಾವುದೂ ಫಲ ಸಿಗೋದಿಲ್ಲ. ಪ್ರಯತ್ನ ನಮ್ಮದು, ಫಲ ದೇವ್ರದ್ದು. ಪ್ರಯತ್ನ ಮಾಡಲೇಬೇಕು. ಪ್ರಯತ್ನ ಮಾಡಿದರೆ ಕಂಕಣನೂ ಆಗುತ್ತೆ, ಮಕ್ಕಳೂ ಆಗುತ್ತೆ, ಸಂಸಾರನೂ ಚೆನ್ನಾಗಿರುತ್ತೆ. ನಾವು ಪ್ರಯತ್ನ ಮಾಡಲಾರ್ದ ಕೈ ಕಟ್ಕೊಂಡು ಕುಂತ್ರೆ ನರಳಿ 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 ಮನುಷ್ಯ ಅಲ್ಲೇ ಕೊಳ್ತೋಗಿಬಿಡ್ತಾನೆ. ಕೆಬ್ಬಣ ಒಂದೇ ಕಡೆ ಇಟ್ಟರೆ ಏನಾಗುತ್ತೋ ತುಕ್ಕಾಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಆ ಥರದಲ್ಲಿ ಒಂದು ಮನೆ ಫ್ಯಾಮಿಲಿ, ಮನೆ ಕುಟುಂಬದಲ್ಲಿ ಒಳ್ಳೇದಾಗಬೇಕು, ಒಳ್ಳೇದು ಬಯಸ್ಬೇಕಂದ್ರೆ ಅದು ಒಳ್ಳೆ ಕಡೆ ಒಂದು ವಾತಾವರಣ ತಿಳ್ಕೊಂಡು, ಒಳ್ಳೆ ಕಡೆ ಒಂದು ಜಾತಕವನ್ನು ತೋರಿಸ್ಕೊಂಡು, ಒಳ್ಳೆ ಕಡೆ ಒಂದು ಭವಿಷ್ಯವನ್ನು ತಿಳ್ಕೊಂಡ್ರಾಗ ಒಂದು ಮಾರ್ಗದರ್ಶನ ತೊಗೊಂಡ್ರೆ ನಿಮಗೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ಇದು ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಒಳ್ಳೆ ಕಡೆ ಮಾರ್ಗದರ್ಶನ ತಗೊಳ್ಳಿ, ಒಳ್ಳೆ ಕಡೆ ಜಾತಕವನ್ನು ತೋರಿಸಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.